ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 32:13ರಿಂದ 21ನೇ ವಚನವನ್ನ ಧ್ಯಾನ ಮಾಡೋಣ. ಆ ರಾತ್ರಿ ಅಲ್ಲೇ ಇಳುಕೊಳ್ತಾನೆ ಯಾಕೋಬನು. ಓದಿಕೊಳ್ಳೋಣ ಈಗ ಈ ಭಾಗವನ್ನ. ಅವನು ಆ ರಾತ್ರಿ ಅಲ್ಲೇ ಇಳುಕೊಂಡು 200 ಆಡು, 20 ಹೋತ, 200 ಕುರಿ, 20 ಟಗರು ಮರಿಯೊಡನೆ ಹಾಲು ಕರೆಯುವ 30 ಒಂಟೆ, 40 ಆಕಳು, 10 ಹೋರಿ, 20 ಹೆಣ್ಣು ಕತ್ತೆ, 10 ಕತ್ತೆ ಮರಿ ಇವುಗಳನ್ನು ತನ್ನ ಅಣ್ಣನಾದ ಏಸಾವನಿಗೆ ಕಾಣಿಕೆಯಾಗಿ ತೆಗೆದುಕೊಂಡನು. ಇವುಗಳ ಪ್ರತಿಯೊಂದು ಹಿಂಡನ್ನು ತನ್ನ ಸೇವಕರ ವಶಕ್ಕೆ ಒಪ್ಪಿಸಿ, ನೀವು ನನಗಿಂತ ಮುಂಚಿತವಾಗಿ ನದಿಯನ್ನು ದಾಟಿ ಹೋಗಿರಿ ಮತ್ತು ಹಿಂಡು ಹಿಂಡಿಗೆ ಬಿಡುವು ಇರಲಿ ಅಂದನು. ಮೊದಲನೇ ಹಿಂಡಿನ ಮೇಲಿದ್ದವನಿಗೆ, ನನ್ನ ಅಣ್ಣನಾದ ಏಸಾವನು ನಿನ್ನೆದುರಿಗೆ ಬಂದು, ನೀನು ಯಾರ ಸೇವಕನು, ಎಲ್ಲಿಗೆ ಹೋಗುತ್ತಿ, ನಿನ್ನ ಮುಂದೆ ಇರುವ ಇವೆಲ್ಲ ಯಾರವು ಎಂದು ಕೇಳಿದರೆ, ನೀನು ಇವು ನಿಮ್ಮ ಸೇವಕನಾದ ಯಾಕೋಬನವು, ತನ್ನ ಪ್ರಭುಗಳಾದ ನಿಮಗೆ ಇವುಗಳನ್ನು ಕಾಣಿಕೆಯಾಗಿ ಕಳುಹಿಸಿಕೊಟ್ಟಿದ್ದಾನೆ, ತಾನು ನಮ್ಮ ಹಿಂದೆ ಬರುತ್ತಾನೆ ಎಂದು ಉತ್ತರ ಕೊಡಬೇಕು ಎಂಬುದಾಗಿ ಅಪ್ಪಣೆ ಕೊಟ್ಟನು. ಹಾಗೆ ಎರಡನೆಯವನಿಗೂ ಮೂರನೆಯವನಿಗೂ ಹಿಂಡುಗಳ ಹಿಂದೆ ಹೋದವರೆಲ್ಲರಿಗೂ, ನೀವು ಏಸಾವನನ್ನು ಕಾಣುವಾಗ ಇದೇ ರೀತಿಯಾಗಿ ಮಾತಾಡಿ, ನಿಮ್ಮ ಸೇವಕನಾದ ಯಾಕೋಬನೇ ನಮ್ಮ ಹಿಂದೆ ಬರುತ್ತಾನೆ ಅನ್ನಿರಿ ಎಂದು ಅಪ್ಪಣೆ ಕೊಟ್ಟನು. ಯಾಕೋಬನು ತನ್ನೊಳಗೆ, ನನ್ನ ಮುಂದೆ ಹೋಗುವ ಈ ಕಾಣಿಕೆಯಿಂದ ಏಸಾವನನ್ನು ಸಮಾಧಾನ ಪಡಿಸಿದ ಮೇಲೆ ಅವನ ಸನ್ನಿಧಿಗೆ ಸೇರುವೆನು, ಒಂದು ವೇಳೆ ನನ್ನನ್ನು ಪ್ರೀತಿಯಿಂದ ಅಂಗೀಕರಿಸುವನು ಅಂದುಕೊಂಡನು. ಆದ ಕಾರಣ ಅವನು ಆ ಕಾಣಿಕೆಯನ್ನು ತನಗೆ ಮುಂಚಿತವಾಗಿ ಹೊಳೆಯಿಂದಾಚೆಗೆ ದಾಟಿಸಿ ತಾನು ಆ ರಾತ್ರಿ ತನ್ನ ಪಾಳೆಯದೊಳಗೆ ಇದ್ದನು. ಇಲ್ಲಿ ಯಾಕೋಬನ್ ತಿರುಗಿ ದೈಹಿಕವಾಗಿಯೇ ಯೋಚನೆ ಮಾಡ್ತಾನೆ, ಆತ್ಮಿಕವಾಗಿ ಯೋಚನೆ ಮಾಡಲ್ಲ. ದೇವರು ಅವನನ್ನ ಸಂಧಿಸ್ತಾರೆ, ದೇವದೂತರನ್ನ ಕಳಿಸ್ತಾರೆ, ನಿನ್ನ ಪ್ರಾಬ್ಲಮ್ಗಳನ್ನ ನಾವು ಸಾಲ್ವ್ ಮಾಡ್ತೀವಪ್ಪ ಅಂತ ದೇವರಲ್ಲಿ ಅವನಿಗೆ ಇಂಟಿಮೇಷನ್ ಕೊಟ್ಟರು ಸಹ ಇಲ್ಲಿ ಯಾಕೋಬನ್ ಏನ್ ಮಾಡ್ತಾನೆ, ತನ್ನ ಒಂದು ತನಗಿರುವಂತ ಆಸ್ತಿ ಪಾಸ್ತಿ ಸೇವಕರನ್ನ ಮೂರು ಗುಂಪಾಗಿ ಮಾಡಿ ಅವರನ್ನ ಅವರೊಬ್ಬೊಬ್ಬರ ಕೈಗೆ ಕಾಣಿಕೆ ಕೊಡ್ತಾನೆ. ಸೊ ಇವ್ರನ್ನ ಮುಂದಾಗಿ ಕಳಿಸ್ತಾನೆ. ಇವನ್ ಮಾತ್ರ ನದಿಯಿಂದ ಆಚೆ ಒಂದು ಪಾಳೆಯದೊಳಗೆ ಇಳ್ಕೊಳ್ತಾನೆ. ಇವನೇನ್ ಮಾಡ್ತಾನೆ ಅಂತಂದ್ರೆ, ಒಂದನೇ ಗುಂಪನ್ನ ಕಳಿಸಿ ಕಾಣಿಕೆಯೊಡನೆ ಕಳಿಸುವಾಗ ಏಸಾವನ್ ಸಂಧಿಸಿದ್ರೆ ನಿನಗೆ ಈ ಕಾಣಿಕೆ ಕೊಡ್ತಾ ಇದ್ದಾನೆ, ಮಾತ್ರವಲ್ಲದೆ ಇದು ಯಾರದು ಅಂತ ಕೇಳಿದಾಗ ಇದು ಯಾಕೋ ಬಂದು ಅಂತೇಳಿ ಈ ಕಾಣಿಕೆಯನ್ನ ಕೊಡ್ರಿ. ಎರಡನೇ ಅವನಿಗೂ ಅದೇ ಹೇಳ್ತಾನೆ, ಮೂರನೇ ಅವನಿಗೂ ಅದೇ ಹೇಳ್ತಾನೆ. ಅದರರ್ಥ ಇವನು ಅಟ್ಲೀಸ್ಟ್ ಆ ಕಾಣಿಕೆಯಿಂದಾದ್ರೂ ಏಸವ ತನ್ನ ಮನ ತಿರುಗಿಸ್ಲಿ ಎಂಬುದಾಗಿ ಅವನೇನ್ ಮಾಡ್ತಾನೆ, ಯೋಚನೆ ಮಾಡ್ತಾನೆ. ಪ್ರಿಯ ದೇವರ ಮಕ್ಕಳೇ, ಕೆಲವು ವೇಳೆ ನಾವು ಕೆಲವು ಪ್ರಾಬ್ಲಮ್ಗಳನ್ನ ಮಾನಸಿಕವಾಗಿ ಸಾಲ್ವ್ ಮಾಡಕ್ಕೆ ನಾವು ನೋಡ್ತೀವಿ, ಅದಾಗಲ್ಲ, ಬಿಟ್ಬಿಡ್ರಿ ಅದು. ನೀವು ಒಂದು ವೇಳೆ ಉಪವಾಸ ಮಾಡಬೇಕಾಗುತ್ತೆ, ಒಂದು ವೇಳೆ ಬೈಬಲ್ ಹೆಚ್ಚಾಗಿ ಓದಬೇಕಾಗುತ್ತೆ. ನೋಡಿ, ನಾವು ಆತ್ಮಿಕರು. All problems, even though it seems physical, ಯಾವುದೇ ಒಂದು ಸಮಸ್ಯೆ ದೈಹಿಕವಾಗಿ ನಮ್ಮ ಕಂಡ್ರು ಸಹ ಅದರಿಂದ ಆತ್ಮಿಕವಾದದ್ದು ಇದ್ದೇ ಇದೆ ಪ್ರಿಯರೇ. ಆದ್ರಿಂದ ಡೀಲ್ ಸ್ಪಿರಿಚುಯಲಿ, ನಾವು ಆತ್ಮಿಕವಾಗಿ ಎಲ್ಲವನ್ನ ನಾವು ಡೀಲ್ ಮಾಡೋರಾಗಿರ್ಬೇಕು. ಆದ್ರಿಂದ ಪ್ರಿಯ ದೇವರ ಮಕ್ಕಳೇ, ಇವತ್ತು ಯಾಕೋಬನು ಅಷ್ಟೆಲ್ಲ ಮಾಡಿದ್ರು ಅವನ ಭಯದಿಂದ ಅವನೊಬ್ಬನೇ ಒಂಟಿಗನಾಗಿ ದೇವರ ಹತ್ರ ಇರ್ತಾನೆ. ಅದೇ ತರ ನೀವು ಎಷ್ಟೇ ದೈಹಿಕವಾಗಿ ನೀವು ಪ್ಲಾನ್ ಮಾಡಿದ್ರು ಸಹ there is a root cause. ನಮ್ಮ ಎಲ್ಲ ಸಮಸ್ಯೆಗಳಿಗೆ ಒಂದು ರೂಟ್ ಕಾಸ್ ಇದ್ದೇ ಇದೆ, ಮೂಲ ಕಾರಣ ಇದ್ದೇ ಇದೆ. ಅದನ್ನ ಡೀಲ್ ಮಾಡಬೇಕು. ಒಂದ್ ವೇಳೆ ಪಾಪ ಇರ್ಬೋದು, ಒಂದ್ ವೇಳೆ ಕೇರ್ಲೆಸ್ನೆಸ್ ಇರ್ಬೋದು, ಒಂದ್ ವೇಳೆ ಅತಿ ಆಸೆ ಇರ್ಬೋದು, ಅಥವಾ ಬುದ್ಧಿಹೀನತೆ ಇರ್ಬೋದು. ಇದನ್ನ ನಾವು ಸರಿಪಡಿಸಿ ನಾವು ಹಂತ ಹಂತವಾಗಿ ನಮ್ಮ ಜೀವಮಾನದಲ್ಲಿ ಕೆಲವು ವೇಳೆ ಬಿಡುಗಡೆಯನ್ನ ಕಾಣ್ತೇವೆ. ಆದ್ರೆ ಎಲ್ಲ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡಕ್ಕೆ ದೇವರು ಶಕ್ತನಾಗಿದ್ದಾನೆ. ಆತನ ಸರ್ವಶಕ್ತನು, ಆತನ ಅದ್ಭುತ ಮಾಡಕ್ಕೆ ಶಕ್ತನಾಗಿದ್ದಾನೆ. ಒಂದು ವೇಳೆ ನನಗೆ ಗೊತ್ತಿಲ್ಲ ನೀವು ಎಷ್ಟು ಜನ ದೈಹಿಕವಾಗಿ ಕಷ್ಟಪಡ್ತಾ ಇದ್ದೀರಾ, ಆದ್ರೆ ದೇವರ ಸನ್ನಿಧಾನಕ್ಕೆ ಹೋಗ್ರಿ, ಅವರು ಖಂಡಿತವಾಗಿ ನಿಮಗೆ ಅದ್ಭುತ ಮಾಡ್ತಾರೆ. ಕರ್ತನಿಗೆ ಸ್ತೋತ್ರ. ಪ್ರಾರ್ಥನೆ ಮಾಡೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂಥ ನಮ್ಮ ಸ್ವರ್ಗೀಯ ತಂದೆ ಆದವರಲ್ಲಿ ನಿಮಗೆ ಸ್ತೋತ್ರ. ಈ ಭಾಗದಿಂದ ನಮ್ಮೊಂದಿಗೆ ಮಾತನಾಡಿದಕ್ಕಾಗಿ ಸ್ತೋತ್ರ. ಯಾಕೋಬನು ತನ್ನ ತಪ್ಪನ್ನ ದೈಹಿಕವಾಗಿ ಎಷ್ಟೇ ಸಾಲ್ವ್ ಮಾಡಕ್ ನೋಡಿದ್ರು ಅದು ಸಾಧ್ಯವಿಲ್ಲ. ಆದ್ರೆ ತಂದೆ ಆದವರೇ, ಅದು ಆತ್ಮೀಕವಾಗಿ ಆತ್ಮೀಕನಾದ ನಿನ್ನ ಹತ್ರ ಬರ್ಲಿಕ್ಕಾಗುವಂತ ಎಲ್ರಿಗೂ ಕೃಪೆ ಕೊಡಪ್ಪ ದೇವರೇ. ಸ್ವಾಮಿ, ನಾವು ನಿನ್ನ ಮುಂದೆ ತಗ್ಗಿಸಿಕೊಂಡು ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿ ನಾವು ಬಿಟ್ಟು ಬಿಡುವಾಗ ನಮಗೆಲ್ಲ ಒಳ್ಳೆಯದನ್ನೇ ನೀನು ಮಾಡ್ತೀನಿ ಎಂಬುದಾಗಿ ಹೇಳ್ತೀಯ. ಆ ರೀತಿ ನೀನು ಮಾಡುವುದಕ್ಕಾಗಿ ಸ್ತೋತ್ರಪ್ಪ. ಸ್ತುತಿ, ಘನ, ಮಾನ, ಮಹಿಮೆ ನೀವೊಬ್ಬರೇ ಹೊಂದಿಕೊಂಡ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. God bless you all. ನಿಮ್ಮ ಕುಟುಂಬಗಳು ಸಮಾಧಾನದಿಂದ ತುಂಬಿರಲಿ, ಎಲ್ಲ ಜಗಳಗಳು ತೊಲಗಿ ಹೋಗಲಿ. ಅದು ಮಾತ್ರವಲ್ಲದೆ ಸ್ವರ್ಗದ ಆನಂದ ನಿಮ್ಮ ಕುಟುಂಬಗಳನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.